ನಮಸ್ಕಾರ ಪ್ರಿಯ ವೀಕ್ಷಕರೇ. ಕಾಮುಕ ಲೋಕೇಶ್ವರ ಸ್ವಾಮಿ ಮೇಖಳಿ ಮಠವನ್ನು ಧ್ವಂಸಗೊಳಿಸಿದ ಜಿಲ್ಲಾಡಳಿತ. ಕಳೆದ ವಾರವಷ್ಟೇ ಅಪ್ರಾಪ್ತ ಬಾಲಕಿ ಅಪಹರಣ ಮಾಡಿ ಅತ್ಯಾಚಾರವೆಸಗಿದ ಆರೋಪದಲ್ಲಿ ಜೈಲು ಪಾಲಾಗಿದ್ದ ಲೋಕೇಶ್ವರ ಸ್ವಾಮೀಜಿಯ ವಿರುದ್ಧ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಕಾಮುಕ ಸ್ವಾಮಿ ನಿರ್ಮಿಸಿದ್ದ ಮಠವನ್ನು ಧ್ವಂಸಗೊಳಿಸಿ ತ್ವರಿತ ಕ್ರಮ ಕೈಗೊಂಡಿದೆ.
ಯಾವ ಅಂದ್ರ
2017ರಲ್ಲಿ ಮೇಖಳಿ ಗ್ರಾಮದ ಸರ್ವೆ ನಂಬರ್ 225ರ ಗಾಯರಾಣ ಜಮೀನಿನಲ್ಲಿ ಕೇವಲ ಒಂದು ಶೆಡ್ ನಿರ್ಮಿಸಿ ಸುಮಾರು 8 ಎಕರೆ ಜಮೀನನ್ನು ಕಬಳಿಸುವ ರಾಮಮಠ ನಿರ್ಮಿಸಿದ್ದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ RAIBAG ತಹಶೀಲ್ದಾರ್ರಿಂದ ಮಠ ತೆರವಿಗೆ 3 ಬಾರಿ ನೋಟಿಸ್ ನೀಡಿದ್ದು, ಕೊನೆಯದಾಗಿ ಇದೇ ಮೇ 21ರಂದು ಅಂತಿಮ ನೋಟಿಸ್ ಜಾರಿ ಮಾಡಿ ಮಠ ತೆರವುಗೊಳಿಸಲು 7 ದಿನಗಳ ಕಾಲಾವಕಾಶ ನೀಡಲಾಗಿತ್ತು. ಅದರಂತೆ ಇಂದು ಗುರುವಾರ ಮೇ 29ರಂದು ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತವು ಮಠವನ್ನು ತೆರವುಗೊಳಿಸಿ ಜಮೀನನ್ನು ಸರ್ಕಾರದ ಸುಪರ್ದಿಗೆ ಪಡೆದುಕೊಂಡಿದ್ದಾರೆ. ಪೊಲೀಸ್ ಬಂದೋಬಸ್ತ್ನೊಂದಿಗೆ ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಕಬಳಿಸಿದ ಜಮೀನಿನಲ್ಲಿ ನಿರ್ಮಿಸಿರುವ ಮಠವನ್ನು ಧ್ವಂಸಗೊಳಿಸಿ ನಿಯಮಾನುಸಾರ ಜಮೀನನ್ನು ಸರ್ಕಾರದ ಸುಪರ್ದಿಗೆ ಪಡೆದುಕೊಳ್ಳಲಾಗಿದೆ ಎಂದು ತಹಶೀಲ್ದಾರ್ ಸುರೇಶ್ ಮಂಜೆ ಮಾಹಿತಿ ನೀಡಿದ್ದಾರೆ. ಅಂತೂ ಸ್ವಯಂ ಘೋಷಿತ ಸ್ವಾಮಿ ಎಂದು ಜನರ ದಾರಿ ತಪ್ಪಿಸುವ ಮೂಲಕ ಸರ್ಕಾರದ ಜಮೀನಿನಲ್ಲಿ ಮಠ ನಿರ್ಮಿಸಿ ಸರ್ಕಾರಕ್ಕೂ ಸಾರ್ವಜನಿಕರಿಗೂ ಪಂಗನಾಮ ಹಾಕಿ ಅತ್ಯಾಚಾರಿ ಕಾಮುಕ ಲೋಕೇಶ್ವರ ಸ್ವಾಮಿಯನ್ನು ಜೈಲಿಗಟ್ಟಿ ಮಠವನ್ನು ಧ್ವಂಸಗೊಳಿಸಿ ಇರುವುದು ಸಾರ್ವಜನಿಕರಿಗೆ ಮನಸ್ಸಿಗೆ ನಿರಾಳ ಮೂಡಿಸಿದಂತಾಗಿದೆ.
ಗ್ರಾಮದ ಸರ್ವೆ ನಂಬರ್ 225ರಲ್ಲಿ ಸುಮಾರು 8 ಎಕರೆ ಜಾಗೆಯಲ್ಲಿ ಅನಧಿಕೃತವಾಗಿ ಹಠಯೋಗಿ ಲೋಕೇಶ್ವರ ಸ್ವಾಮೀಜಿ ಅಂತಕ್ಕಂಥ ಡೋಂಗಿ ಸ್ವಾಮೀಜಿ ಕಳೆದ 7-8 ವರ್ಷಗಳಿಂದ ಇಲ್ಲಿ ಅನೈತಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ನಡೆಸ್ತಾ ಇರುತ್ತಿದ್ದು, ಈಗಾಗಲೇ ಈ ಸರ್ಕಾರಿ ಗೈರಾಣ ಜಾಗೆಯಲ್ಲಿರ್ತಕ್ಕಂಥ ಮಠವನ್ನು ತೆರವುಗೊಳಿಸಲು 2 ಬಾರಿ ನೋಟಿಸ್ ನೀಡಲಾಗಿತ್ತು. ಕಳೆದ ವಾರದಲ್ಲಿ ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿದ ಹಿನ್ನೆಲೆಯಲ್ಲಿ ಅವರಿಗೆ ಅಂತಿಮ ನೋಟಿಸನ್ನು 21/5/2025ರಂದು ಅಂತಿಮ ನೋಟಿಸನ್ನು ನೀಡಿ ಅವರಿಗೆ ಈ ಸದರಿ ಮಠವನ್ನು ತೆರವುಗೊಳಿಸಲಿಕ್ಕೆ ನಿಯಮಾನುಸಾರ ನೋಟಿಸ್ ನೀಡಲಾಗಿತ್ತು ಮತ್ತು 7 ದಿನಗಳ ಕಾಲಾವಕಾಶವನ್ನು ಕೂಡ ನೀಡಲಾಗಿತ್ತು. ಅವರು ಸಾಕಷ್ಟು ಕಾಲಾವಕಾಶ ಕೊಟ್ಟರೂ ಕೂಡ ಸದರಿ ಸರ್ಕಾರಿ ಜಾಗೆಯನ್ನು ಅನಧಿಕೃತವಾಗಿ ನಿರ್ಮಿಸಿದ ಮಠವನ್ನು ತೆರವುಗೊಳಿಸದೇ ಇರುವುದರಿಂದ ದಿನಾಂಕ 28/5/2025ರಂದು ತೆರವುಗೊಳಿಸ್ತಕ್ಕಂಥ ಆದೇಶವನ್ನು ಮಾಡಿ ನಮ್ಮ ಕಂದಾಯ ನಿರೀಕ್ಷಕರು ಮತ್ತು ಎಲ್ಲ ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ನಾವು ಸೂಕ್ತ ಪೊಲೀಸ್ ಭದ್ರತೆಯೊಂದಿಗೆ ದಿನಾಂಕ 29/5/2020 ಅಂದರೆ ಇಂದು ಬೆಳಗ್ಗೆ 7 ಗಂಟೆಗೆ ಸದರಿ ತೆರವು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿ ಪ್ರಸ್ತುತ ಇಲ್ಲಿವರೆಗೆ ಎಲ್ಲ ಅಂತ ಆಲ್ಮೋಸ್ಟ್ 95% ನಾವು ತೆರವು ಕಾರ್ಯಾಚರಣೆ ಮಾಡಿದ್ದೇವೆ. ಮಿಕ್ಕಿರ್ತಕ್ಕ
ಒತ್ತುವರಿ ಮಾಡಿ ಸ್ವಾಮೀಜಿ ಅವರು ಕಟ್ಟಡ ಕಟ್ಟಿರು. ಅದನ್ನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಬಂದ ಕ್ಷಣದ ಅದನ್ನು ತೆರವುಗೊಳಿಸಿ ನೆಲ ಸಮ ಮಾಡಿದರು. ಇದರಿಂದ ನಮ್ಮ ಊರಿಗೆ ಅನುಕೂಲ ಆಗೈತಿ. ಯಾಕಂದ್ರೆ ಈಗ ಸ್ವಾಮಿ ಬರಬಾರ್ದಂತ ನಾವು ಈಗಾಗಲೇ ಮಾಧ್ಯಮದಾಗ ಮೊದಲು ಹೇಳಿದ್ವು. ಮತ್ತು ಅದರಂತೆ ಅವ್ರ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಬಂದ ಕ್ಷಣ ಇದ್ರ ಬದಲು ಕ್ರಮ ತಗೊಂಡರು. ಇದಕ್ಕೆ ಎಲ್ಲರಿಗೂ ನಮ್ಮ ಊರ ಬದಲು ನಮ್ಗೆ ಖುಷಿ ಐತಿ ಮತ್ತು ನಮ್ಮ ಇಚ್ಛೆ ಇಚ್ಛೆ
ಯಾಕಂದ್ರೆ ಕಳೆದ 7-8 ವರ್ಷದಿಂದ ಸ್ವಾಮಿ ಇಲ್ಲೇ ಇದ್ದ, ಎಲ್ಲ ಸರ್ಕಾರಿ ಜಮೀನು ಇತ್ತಿದ್ದಲ್ಲ.
ಅದ 7-8 ವರ್ಷದಿಂದ ಸ್ವಾಮೀಜಿ ಇಲ್ಲೇ ಇದ್ದ. ಇಲ್ಲಿ ಮಟಕ ಆದ ಇದ ಅನೈತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಯಾವುದೂ ಆಗತ್ತಿಲ್ಲ, ಬರೀ ಅನೈತಿಕ ಕಾರ್ಯಕ್ರಮಗಳು ನಡೀತಿದ್ವು. ಅದಕ್ಕೆ ಇವ್ರು ಏನು ಮಾಡಿದರು, ಚಲೋ ಕೆಲಸ ಮಾಡಿದರು. ಇದರ ಸಂಬಂಧ ಇದೆಲ್ಲ ನೆಲ ಸಮ ಮಾಡಿಸಿಂದ ಅನುಕೂಲ ಮಾಡಿದರು ಊರಿನ ಜನರಿಗೆ. ಇಂಥ ಇದನ್ನ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅನುಕೂಲ ಮಾಡಿದರು.
ಈಗ ಸ್ವಾಮಿ ಮತ್ತೊಮ್ಮೆ ಬರಬಾರ್ದು.
ಸ್ವಾಮಿ ಇಲ್ಲಿ ಬರಂಗಿಲ್ಲ, ಸ್ವಾಮಿ ಬರೋದ ಕೊಡುದಿಲ್ಲ ನಾವು.
ಹಾಂ,
ಸ್ವಾಮಿ ನೀನು ಬರೋದು ಕೊಡುದಿಲ್ಲ, ಸ್ವಾಮಿ ನಾವು ಇದನ್ನ ಮಾಡೋದಿಲ್ಲ.
ಓಕೆ. ನಿಮ್ಮ ಹೆಸರು?
ಏನೇನು ದೇವ್ರ ಗುಡಿ ಐತಿ ಅದ್ರ ಮಂದಿರ ಅದು ಇದ್ರೆ ಇರಲಿ, ನಮ್ದೇನು ಇದನ್ನೆಲ್ಲ ಕರೆ ಇದೇನು ಆಡಂಬರ ಏನು ಮಾಡಿದ್ದು ಸ್ವಾಮಿ ಇವೆಲ್ಲ ಎಲ್ಲನೂ ಕೆಡಿ.
ನಿಮ್ಮ ಹೆಸರು?
ಕೊಡಿ.